ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕೀರ್ತಿ ಪಂಚರ್, ವೈ ಶಾಕ್. ಹಾಗಿದ್ರೆ ಲಕ್ಷ್ಮಿ ಕೆಂಡಾಮಂಡಲ ಆಗ್ತಾಳ? ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶ್ಗೆ ಅಪ್ಪ ಬುದ್ಧಿ ಹೇಳ್ತಾರೆ. ಅಪ್ಪ ಬುದ್ಧಿ ಹೇಳಿದ್ರಿಂದ ಈ ಕಡೆ ವೈಶ್ ಮನಸ್ಥಿತಿ ಕೂಡ ಬದಲಾಗ್ತದೆ. ವೈಶ್ಗೆ ಅರ್ಥ ಆಗ್ತದೆ. ವೈಶ್ ಮದುವೆ ಆದಮೇಲೆ ಖಂಡಿತ ನಾನು ಲಕ್ಷ್ಮಿಯವ್ರನ್ನ ಒಪ್ಕೋತೀನಿ, ನಾವಿಬ್ಬರು ಕೂಡ ಜೀವನ ಮಾಡ್ತೀವಿ, ಕೀರ್ತಿನ ಮರೀತೀನಿ ಅಂತ ಅಂದ್ಕೊಂಡಿದ್ರು. ಆದರೆ ಅವ್ರಿಗೆ ಅದು ಅಸಾಧ್ಯವಾಯಿತು. ಲಕ್ಷ್ಮಿ ಜಾಗಕ್ಕೆ, ಕೀರ್ತಿ ಜಾಗಕ್ಕೆ ಲಕ್ಷ್ಮಿಯನ್ನು ತಂದು ಕೂರಿಸೋದು ಕಷ್ಟ ಆಯಿತು. ಒಂದು ವರ್ಷ ಕಳೆದ್ರೂ ಕೂಡ ಈಗಲೂ ಕೂಡ ಕೀರ್ತಿಯ ಒಂದು ಜಾಗಕ್ಕೆ ಲಕ್ಷ್ಮಿನ ತಂದು ಕೂರ್ಸೋಕ್ಕಾಗ್ತಿಲ್ಲ. Because ಆ ಕೀರ್ತಿ ಮೇಲಿರೋ ಪ್ರೀತಿ ಇನ್ನೂ ಕೂಡ ಕಡಿಮೆ ಆಗ್ತಿಲ್ಲ. ಕೀರ್ತಿ ಪ್ರೀತಿಸಿದಾಗೆ ಲಕ್ಷ್ಮಿನ ಪ್ರೀತಿಸೋಕ್ಕಾಗ್ತಿಲ್ಲ. ಲಕ್ಷ್ಮಿ ಕೇವಲ ಗೆಳತಿಯಾಗಿ ಕಾಣಿಸ್ತದಾಳಷ್ಟೇ ವೈಷ್ಣವ್ಗೆ ಹೊರತು ಜೀವನದ ಗೆಳತಿಯಾಗಿ ಕಾಣಿಸ್ತಿಲ್ಲ. ಈ ಕಡೆ ವೈಶ್ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಪ್ರತಿಯೊಂದು ಗಳಿಗೆ, ಪ್ರತಿಯೊಂದು ಪರಿಸ್ಥಿತಿಲಿ ಕೂಡ ಅವನಿಗೆ ನೆನಪಾಗೋದು ಕೀರ್ತಿ. ಕೀರ್ತಿಯ ಜಾಗಕ್ಕೆ ಲಕ್ಷ್ಮಿನ ತಂದು ಕೂರಿಸೋದು ಅವನಿಗೆ ಅಷ್ಟು ಸುಲಭವಾದ ಮಾತಾಗಿಲ್ಲ. ಹಾಗಾಗಿ ತುಂಬ ಕಷ್ಟಪಡ್ತಿದ್ದಾನೆ. ಆದರೂ ಕೂಡ ಲಕ್ಷ್ಮಿಗೆ ತೊಂದರೆ ಮಾಡಬಾರ್ದು, ನನ್ನಿಂದ ಹರ್ಟ್ ಆಗಬಾರ್ದು ಅಂತ ಕೂಡ ಪ್ರಯತ್ನ ಕೂಡ ಅವ್ರದ್ದೇ ಮಾಡ್ತಿದ್ದಾರೆ. ಆದರೂ ಕೂಡ ಯಾವುದೇ ಪ್ರಯತ್ನ ಕೂಡ ಸಫಲ ಆಗ್ತಿಲ್ಲ. ಎಲ್ಲ ಪ್ರಯತ್ನ ಕೂಡ ವಿಫಲ ಆಗ್ತದೆ. ಅದಕ್ಕೆ ಅಪ್ಪ ಕೊಡೋ ಕಾರಣ, ನೀನು ನಿನಗೋಸ್ಕರ ಎಲ್ಲನೂ ಮಾಡ್ತಿದ್ಯಾ, ಲಕ್ಷ್ಮಿಗೋಸ್ಕರ ಅಲ್ಲ. ನೀನು ಲಕ್ಷ್ಮಿಗೆ ಮಾಡ್ತಿರುವುದು ಮೋಸ, ವಂಚನೆನೇ ಹೊರತು ಧರ್ಮ ಸಂಕಟಕ್ಕೆ ಸಿಕ್ಕ ಬಿದ್ದಿಲ್ಲ ನೀನು. ಕೀರ್ತಿ ಮತ್ತು ನಿನ್ನ ಪ್ರೀತಿ ಬ್ರೇಕಪ್ ಆಗಿದ್ದು ಅದು ನಿಮ್ಮ ತಪ್ಪಿಂದ ಅಂದ ಮೇಲೆ ಅದಕ್ಕೆ ಲಕ್ಷ್ಮಿ ಯಾಕೆ ಹೊಣೆ ಆಗಬೇಕು? ಆಕೆ ಸಂಸಾರ, ಮಕ್ಕಳು, ಮರಿಯನ್ನು ಆಸೆ ಇಟ್ಕೊಂಡು ಬಂದಿದ್ದಾಳೆ. ಅವಳು ತುಂಬಾ ಭಾವನೆ ಜೀವಿ. ಅವಳ ಭಾವನೆಗಳಿಗೆ ನೀನು ಬೆಲೆ ಕೊಡಬೇಕಾಗತ್ತೆ, ಜೊತೆಗೆ ಮನಸಾರೆ ಪ್ರೀತಿ ಮಾಡಬೇಕಾಗತ್ತೆ. ಆದರೆ ನೀನು ತೋರಿಸ್ತಿರೋದು ಕಾಳಜಿ ಅಂತ ಗೊತ್ತಾದರೆ ಆಕೆ ಮನಸ್ಸೇ ಒಡೆದೋಗುತ್ತೆ. ಜೊತೆಗೆ ನೀನು ಸತ್ಯ ಹೇಳಿದ್ರು ಕೂಡ ಆಕೆ ಮನಸ್ಸು ನುಚ್ಚುನೂರಾಗತ್ತೆ. ಈಗ ಒಂದು ಹೀಗೆ ಹುಡ್ತಿರೋ ಪ್ರೀತಿ, ಹಾಗಾಗಿ ಅವಳು ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾಳೆ. ಒಮ್ಮೆ ಆ ಪ್ರೀತಿ ಗಾಢ ಆಗ್ತದಾಗೆ ಅವಳಿಗೆ ಗೊತ್ತಾಗುತ್ತೆ ನಿಂದು ಪ್ರೀತಿ ಅಲ್ಲ, ಒನ್ ಸೈಡೆಡ್ ಲವ್ ಅಂತ. ಅದು ಗೊತ್ತಾದರೆ ಅದನ್ನು ಸಹಿಸುವ ಶಕ್ತಿ ಇದೆಯಾ? ಅದಕ್ಕೆ ಹೇಳ್ತಿದ್ದೇನೆ ವೈಷ್ಣವ್, ನಿಂದೇನು ಕಷ್ಟ ಆಗ್ತದೆ ಅಂದರೆ ನೀನು ಇನ್ನೂ ಕೂಡ ಕೀರ್ತಿನ ಬಿಟ್ಟು ಹೋಗ್ತಿಲ್ಲ. ಹಳೆ ಜೀವನಕ್ಕೆ ಜೋತ್ ಬಿದ್ದು ಹೊಸ ಜೀವನದ ಜೊತೆ ಹೋದರೆ ಅದು ಖಂಡಿತ ಅಸಾಧ್ಯವಾಗತ್ತೆ. ಅದಕ್ಕೋಸ್ಕರ ನೀನು ಕೀರ್ತಿಯನ್ನು ಮರೆತು ಲಕ್ಷ್ಮಿನೇ ನಿನ್ನ ಬಾಳ ಸಂಗಾತಿ, ಜೀವನ ಸಂಗಾತಿ ಅನ್ನೋ ಸತ್ಯನ ಅರ್ಥ ಮಾಡಿಕೊಂಡು ಹಳೆ ಬದುಕನ್ನು ಬದಿಗೊತ್ತಿ ಅದನ್ನು ಹೊರತಾಗಿ ನೀನು ಹೊಸ ಜೀವನಕ್ಕೆ ಕಾಲಿಡಬೇಕು. ಆದರೆ ನೀನು ಅದರ ಜೊತೆನೇ ಹೋಗ್ತಿರೋದ್ರಿಂದಾಗಿ ನಿನ್ನ ಯಾವ ಪ್ರಯತ್ನ ಕೂಡ ಸಫಲ ಆಗ್ತಿಲ್ಲ. ಹಾಗಾಗಿ ಇನ್ನು ಹಳೆ ಜೀವನನ ಬಿಟ್ಟು ಹೊಸ ಜೀವನದ ಕಡೆ ಮುನ್ನುಗ್ಗು. ಪ್ರಾಮಾಣಿಕವಾಗಿ ಲಕ್ಷ್ಮಿ ನಿನ್ನ ಮನಸ್ಸು, ನಿನ್ನ ಪ್ರೀತಿ ಅಂತ ಅಂದ್ಕೊಂಡು, ಅವಳೇ ನಿನ್ನ ಬದುಕು ಅಂದ್ಕೊಂಡು ಪ್ರೀತಿಸೋಕೆ ಶುರು ಮಾಡು ಅಂತಾರೆ. ಅದನ್ನು ಅರ್ಥ ಮಾಡ್ಕೊಂಡಂಥ ವೈಶಪ್ಪಂಗೆ ಮಾತು ಕೊಡ್ತಾನೆ. ಅದೇ ರೀತಿ ನಡ್ಕೋತಿದ್ದಾನೆ. ತನ್ನ ಮನಸ್ಸನ್ನು ತಾನೇ ಗಟ್ಟಿಗೊಳಿಸ್ಕೋತಾನೆ. ಹಳೆ ಬದುಕಿಂದ, ಹಳೆ ನೆನಪುಗಳಿಂದ ಹೊರಬರೋಕೆ ಟ್ರೈ ಮಾಡ್ತಾನೆ. ಆದರೆ ಒಂದು ರಿಸಲ್ಟ್ ಆಗಿ ಈ ಕಡೆ ಲಕ್ಷ್ಮಿ ಹತ್ರ ಹೋಗಿದ್ದೆ ಕ್ಷಮೆ ಕೇಳ್ತಾನೆ. ಲಕ್ಷ್ಮಿ ಕೂಡ ಕ್ಷಮೆ ಕೇಳ್ತಾಳೆ. Because ಅವಳಿಂದ ಕೂಡ ಹರ್ಟ್ ಆಗಿದೆ ಅಂತ ಅವಳು ಅನ್ಕೊಂಡಿದ್ದಾಳೆ. Because ನಾನು ತುಂಬಾ ಕ್ವೆಶನ್ಸ್ ಕೇಳಿದೆ, ಅವ್ರನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕ ಹಾಕಿಸ್ದೆ, ನಾನು ತುಂಬ ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ದೀನಿ ಅಂತ. ಆದರೆ ವೈಷ್ಣವ್ಗೂ ಕೂಡ ಅರ್ಥ ಆಗಿದೆ, ನನಗೆ ಮುಗುಂತು ಬಿದ್ದಿಲ್ಲ, ಕೋಪ ಬಂದಿದೆ, ತುಂಬ ಇರಿಟೇಟ್ ಆಗ್ತಿದ್ದೀನಿ, ತಪ್ಪು ಮಾಡ್ದಿರೋ ಅವ್ರ ಮೇಲೆ ರೇಗಿದ್ದು ತಪ್ಪು, ನಾನು ತುಂಬ ಮುಂಗೋಪಿ ಆಗ್ತಿದ್ದೀನಿ, ನಂದು ಕೂಡ ತಪ್ಪಿದೆ ಅಂತ ಇಬ್ಬರು ಕೂಡ ಅವರ ಪರಸ್ಪರ ಅರ್ಥ ಮಾಡ್ಕೋತಾರೆ. ಅವರ ಅರ್ಥ ಮಾಡ್ಕೊಳ್ಳೋದ್ರಿಂದನೇ ಅವರ ಬದುಕು ಇಷ್ಟು ಸೊಗಸಾಗಿ ಹೋಗ್ತದೆ. ಆದರೆ ಒಂದೇ ಕೊರತೆ ಇರುವುದು ವೈಷ್ಣವ್ ಕೀರ್ತಿ ನೆನಪಿಂದ ಬಂದು ಲಕ್ಷ್ಮಿನ ಒಪ್ಕೋಬೇಕಾಗಿರೋದು. ಅದಕ್ಕೆ ಸರಿಯಾಗಿ ವರ್ಕ್ಶಾಪ್, ಡ್ಯಾನ್ಸ್ ವರ್ಕ್ಶಾಪ್ ಬಂದಿದೆ. ಡ್ಯಾನ್ಸ್ ವರ್ಕ್ಶಾಪ್ಗೆ ಪ್ರಾರಂಭದಲ್ಲಿ ವೈಷ್ಣವ್ ಕೀರ್ತಿ ಜೊತೆ ಹೋಗಿಲ್ಲ, ಲಕ್ಷ್ಮಿ ಜೊತೆ ಕೂಡ ಹೋಗೋಕೆ ಸಾಧ್ಯ ಇಲ್ಲ ಅನ್ಕೊಂಡಿದ್ದೆ, ಹೋಗಲ್ಲ ಅಂದ್ಬಿಟ್ರು. ಮನೆಯವ್ರ ಒತ್ತಾಯಕ್ಕೆ ಒಪ್ಕೊಂಡ್ರು. ಆದರೆ ಲಕ್ಷ್ಮಿಯ ಇದರಿಂದಾಗಿ ಬೇಜಾರು ಮಾಡಿಕೊಂಡು ಮನ್ಸಿಲ್ದಿರೋ ಮನಸ್ಸಲ್ಲಿ ಬರೋದು ಬೇಕಿಲ್ಲ ಅಂದಾಗ ಇಲ್ಲಿ ವೈಷ್ಣವ್ ಕೆಂಡ ಕಾರ್ತಾನೆ. ಆದರೆ ಈಗ ಅವನ ತಪ್ಪು ಅರಿವಾಗಿರೋದ್ರಿಂದ ಮನಸ್ಸಿಂದ ನಮಗೋಸ್ಕರ ನಾವು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದೀವಿ ಅಂತ ಹೇಳಿ ಹೇಳ್ತಾನೆ. ಇದರಿಂದ ಲಕ್ಷ್ಮಿಗೂ ಕೂಡ ಖುಷಿ ಆಗತ್ತೆ. ನಂತರ ಈ ಕಡೆ ಲಕ್ಷ್ಮಿ ವೈಶ್ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ. ಅದನ್ನು ಹೇಗಾದರೂ ಮಾಡಿ ಹಾಳು ಮಾಡಬೇಕು ಅಂತ ಕಾವೇರಿಯವರು ಯೋಚನೆ ಮಾಡ್ತಿದ್ದಾರೆ. ಅವರ ಯೋಚನೆಗೆ ಸರಿಯಾಗಿ ಇಲ್ಲಿ ಗಂಗಕ್ಕ ಚಿಕ್ಕಮ್ಮನ ಮನೆಗೆ ಹೋಗಿದ್ದಾರೆ. ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ಬರೋದು ಕಷ್ಟ ಆಗ್ತದೆ, ಸ್ವಲ್ಪ ತಡವಾಗಿ ಬರ್ತೀನಿ ಅಂದ್ರೆ ಅದೇ ಸಿಚುವೇಶನ್ನ ಯೂಸ್ ಮಾಡ್ಕೊಂಡಂತ ಕಾವೇರಿ ಅವರು ತಡವಾಗಿ ಬರೋದು ಬೇಡ, ಹೇಗೋ ಅಡ್ಜಸ್ಟ್ ಮಾಡ್ಕೋತೀವಿ, ಬಂದು ಜ್ವರನ ಹತ್ತಿಸ್ಬಿಡೋಣ ಅಂತ. ನಾನು ನಿಮ್ಮ ಚಿಕ್ಕಮ್ಮಂಗೆ ಜ್ವರ ಅಂತಿದ್ಯಾ, ನಿನಗೂ ಜ್ವರ ಅಂತಿದ್ಯಾ, ಹಾಗಾಗಿ ಇವತ್ತೇ ಬರಲೇಬೇಡ, ನಾವೇ ಹೇಗೋ ಊಟ ತಿಂಡಿಗೆ ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. Because ಊಟ ತಿಂಡಿ ಮಾಡೋ ನೆಪದಲ್ಲಿ ಲಕ್ಷ್ಮಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋದನ್ನು ಬಿಟ್ಟು ಇಲ್ಲೇ ಉಳ್ಕೋತಾಳೆ ಅನ್ನೋದು ಅವರ ಆಲೋಚನೆ ಆಗಿದೆ. ಜೊತೆಗೆ ಈ ಕಡೆ ಗಂಗಕ್ಕ ಇಲ್ಲ ಅಂತ ಗೊತ್ತಾಗುತ್ತೆ. ಆಲ್ರೆಡಿ ಇಲ್ಲಿ ಮನೇಲಿ ರಂಪಾಟ ಶುರುವಾಗಿದೆ. ಗಂಗಕ್ಕ ಇಲ್ಲದೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡ್ತಿದ್ದಾರೆ. ಈ ವಿಶ್ವಲಕ್ಷ್ಮಿಗೆ ಗೊತ್ತಾಗ್ತದಾಗೆ ನಾನು ತಿಂಡಿ ಅಡುಗೆ ಮಾಡ್ತೀನಿ ಅಂತ ಹೇಳಿದಕ್ಕೆ ಸುಪ್ರೀತಾ ಅವರಂತೂ ನೀನು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ಬೇಕಲ್ವ, ಎಲ್ಲಿಂದ ಮಾಡ್ತೀಯ ಅದನ್ನೆಲ್ಲ, ಸುಮ್ಮನೆ ಹೋಗಿ ರೆಡಿ ಆಗುವ ಅಂದಾಗ ತಿಂಡಿ ಊಟ ಯಾರು ಮಾಡ್ತಾರೆ, ಸರಿ ನಾನೇ ಮಾಡ್ತೀನಿ ಹೇಗೂ ಅಂತ ಕಾವೇರಿ ಅವರು ಹೇಳಿದಕ್ಕೆ ಈ ಒಂದು ಅವಸ್ಥೆಯಲ್ಲಿ ನೀವು ಮಾಡೋದು ಬೇಡ ಅಂತ ಎಲ್ಲ ಕೂಡ ನಾನೇ ಮಾಡ್ತೀನಿ ಅಂದಾಗ ಈ ಕಡೆ ಸರಿ ಲಕ್ಷ್ಮಿ ಹೇಳ್ತಿರೋದು ಕೂಡ ಸರಿಯಾಗಿ ಇದೆ, ನಾವು ಹೀಗೇನೆ ಲಕ್ಷ್ಮಿ ಇವತ್ತು ಅವಳೇ ಅಡುಗೆ ತಿಂಡಿ ಮಾಡಲಿ, ಬೇಕಿದ್ರೆ ನಾಳೆ ಗಂಗಾ ಬಂದಮೇಲೆ ಹೋದ್ರೆ ಆಗುತ್ತೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಅಂತ ಹೇಳ್ತಾರೆ. ಇದರಿಂದಾಗಿ ಸುಪ್ರೀತಾ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಈ ಕಡೆ ವೈಷ್ಣವ್ ಅಂತೂ ಹೋಟೆಲ್ ಅಂತ ತಿಂಡಿ ಊಟ ತರಿಸ್ತೀನಿ ಅಂದರೆ ನನಗೆ ಅದು ಅಲರ್ಜಿ ಬೇಡ ಅಂತ ಹೇಳ್ತಾರೆ. ಅಜ್ಜಿನೇ ಒಪ್ಕೋತಿದ್ದಾರೆ ಪಿಜ್ಜಾ ಬರ್ಗರ್ ತಿನ್ಲಿಕ್ಕೆ, ಆದರೆ ಕಾವೇರಿ ಅವರಂತೂ ಒಪ್ಕೋತಿಲ್ಲ. ಇದು ಗೊತ್ತಾಗಿದೆ ತಡ ಸುಪ್ರೀತಾ ಅವರಂತೂ ಅಯ್ಯೋ ನಿಮಗೆಲ್ಲ ಅಲರ್ಜಿ ಆಗತ್ತೆ, ಹೋಟೆಲ್ ಊಟ ಬೇಡ ಅಂದರೆ ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ನೀವು ಮಾಡ್ತೀರಾ ಬೇಡ ಚಿಕ್ಕಮ್ಮ ಅಂತ ಲಕ್ಷ್ಮಿ ಹೇಳೋದಕ್ಕೆ, ಯಾಕೆ ನಂಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ನನಗೂ ಎಲ್ಲ ಬರತ್ತಮ್ಮ, ಆದರೆ ಮಾಡದೆ ಕೂತಿದ್ದೆ ಅಷ್ಟೆ, ಆದರೆ ರುಚಿ ಹೀಗೆ ಬೇಕು ಹಾಗೆ ಬೇಕು ಅಂತ ಕೇಳುವಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೋತೀವಿ ಅಂತಾರೆ. ಈ ಕಡೆ ಕಾವೇರಿ ಅವರಂತೂ ಉರ್ದು ಹೋಗ್ತಿದ್ದಾರೆ. ಇಲ್ಲಿ ಸುಪ್ರೀತಾಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ ಕಾವೇರಿ ಅದಕ್ಕೆ ಯಾಕೆ ರೀತಿ ನಡ್ಕೋತಿದ್ದಾರೆ ಅಂತ. ಅದಕ್ಕೆ ಬ್ರೇಕ್ ಹಾಕಬೇಕು ಅಂತಾನೆ ಸುಪ್ರೀತಾ ತಾನೇ ಅಡುಗೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು. ಇನ್ನೇನು ಆಲೋಚನೆ ಇದೆ ಈ ಕಡೆ ಸುಪ್ರೀತಾ ಅತ್ತೆ ಅಡುಗೆ ಮಾಡ್ತೀನಿ ಅಂದ್ರಲ್ವಾ ಅಂತ ಹೇಳ್ತಿದ್ದಾನೆ ವೈಷ್ಣವಿ. ಈ ಕಡೆ ಅಪ್ಪ ಕೃಷ್ಣ ಅವರು ಕೂಡ ನಾನು ನಿಮ್ಮಮ್ಮನ ನೋಡ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ಎಲ್ರಿಗೆಲ್ಲ ಜವಾಬ್ದಾರಿನ ತಗೊಂಡಿದ್ರಿಂದಾಗಿ ಇಲ್ಲಿ ಲಕ್ಷ್ಮಿಗೆ ತುಂಬಾನೇ ಖುಷಿ ಆಗ್ತದೆ. ಎಲ್ಲ ಮನೇಲೂ ಕೂಡ ಸೊಸೆ ಅಂದ್ರೆ ಹಾಗೆ ಹೀಗೆ ಅಂತ ಮೂಗು ಮುರಿತಾರೆ. ಆದ್ರೆ ಇಲ್ಲಿ ಸೊಸೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ಬೇಕು ಅಂತ ಆಗ್ಲಿಲ್ಲ ಅಂದ್ರು ಅತ್ತೆ ಅಡುಗೆ ಮಾಡ್ತೀನಿ ಅಂದ್ರು, ಬರ್ದಿರು ಚಿಕ್ಕಮ್ಮ ಮಾಡ್ತೀನಿ ಅಂದ್ರು.
ಅಜ್ಜಿ ಹೋಟೆಲಿಂದ ಊಟ ಮಾಡ್ತೀನಿ, ಪಿಜ್ಜಾನೇ ತಿಂತೀನಿ ಅಂದರು. ಇದನ್ನೆಲ್ಲ ನೋಡಿ ಖುಷಿ ಆಗ್ತದೆ, ಇಂಥ ಅದೃಷ್ಟವಂತೆ ಅಂತ ಅನ್ನಿಸ್ತದೆ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ನೀನು ಈ ಮನೆಗೆ ಸುಸಿಯಾಗಿ ಬಂದಿರೋದು ನಮಗೂ ಕೂಡ ಅದೃಷ್ಟ ಅಂತ ಹೇಳಿ ಸುಪ್ರೀತ್ ಅವರು ಹೇಳ್ತಾರೆ. ಸರಿ ಸರಿ, ಈಗೆಲ್ಲ ಆಯ್ತಲ್ವಾ, ಹೋಗಿ ರೆಡಿಯಾಗಿ ಅಂತ ವೈಷ್ಣವ್ ಕಳಿಸ್ತಾನೆ. ಲಕ್ಷ್ಮಿ ತುಂಬ ಮುತ್ತಾಗಿ ರೆಡಿಯಾಗಿ ಬಂದಿದ್ದಾಳೆ. ಇಬ್ಬರು ಕೂಡ ವರ್ಕ್ಶಾಪ್ಗೆ ಹೋಗ್ತಿರೋದನ್ನ ನೋಡಿ ಮನೆಯವರೆಲ್ಲರೂ ಕೂಡ ಆಲ್ the best, ತುಂಬ ಚೆನ್ನಾಗಿ ಹೋಗಿ ಬನ್ನಿ, ಮೆಮೊರಬಲ್ ಆಗಿರಬೇಕು ಅಂತ ಆಶೀರ್ವಾದ ಮಾಡ್ತಿದ್ರೆ. ಈ ಕಡೆ ಕಾವೇರಿ ಅಂತೂ ಉರ್ದೋಗ್ತಿದ್ದಾರೆ. ಏನಾದರೂ ಮಾಡಿ ಇದನ್ನು ಮುರಿಬೇಕು ಅನ್ಕೊಂಡ್ರೆ ಆಗಲಿಲ್ಲ, ಇನ್ನೇನಿದ್ರು ಕೀರ್ತಿ ಪಾದನೇ ಗತಿ ಅನ್ಕೋತಿದ್ದಾರೆ. ಆಲ್ರೆಡಿ ವಿಧಿ ಮುಖಾಂತರ ಕೀರ್ತಿಗೆ ವಿಷಯ ಮುಟ್ಟಿಸಿದ್ದಾಗಿದೆ ಕಾವೇರಿಯವರು. ಈ ಕಡೆ ವಿಷಯ ಗೊತ್ತಾಗಿದೆ ತಡ ಅಪ್ಸೆಟ್ ಆಗಿದ್ದಾಳೆ ಕೀರ್ತಿ. ವೈಷ್ಣವ್ ಹೇಗೆ ಮಾಡೋಕೆ ಸಾಧ್ಯ, ನನ್ನ ಹತ್ರ ಭಾಷೆ ಕೊಟ್ಟಿದ್ದ ನಾನೇ ಅವನಿಗೆ ಡ್ಯಾನ್ಸ್ ಹೇಳ್ಕೊಡ್ಬೇಕು ಅಂತ, ಆದರೆ ಇವತ್ತು ಮೀರಿ ಲಕ್ಷ್ಮಿ ಜೊತೆ ಹೋಗ್ತಿದ್ದಾನೆ ಅಂತ ಅಪ್ಸೆಟ್ ಆಗಿದೆ. ಅಮ್ಮನ ಹತ್ರ ಬರ್ತಾಳೆ. ನಾನು dance workshop, dance Sandesh dance workshop, couple ವರ್ಕ್ಶಾಪ್ಗೆ ಹೋಗಬೇಕು ಲೀಡ್ ಕೊರಿಯೋಗ್ರಫರ್ ಆಗಿ ಅಂತ ಅಂದ್ಕೊಂಡಿದ್ದೀನಿ ಅಂದ ತಕ್ಷಣ ಕಾರುಣ್ಯವರಂತೂ ತುಂಬಾ ಖುಷಿ ಪಡ್ತಾರೆ. Because ಆ ಕೀರ್ತಿ ಡೈವರ್ಟ್ ಆಗ್ತಿದ್ದಾಳೆ, ಕೆಲಸದಲ್ಲಿ ತೊಡಗಿಸ್ಕೋತಿದ್ದಾಳೆ ಅನ್ನೋ ಕಾರಣಕ್ಕೆ ಅವ್ರು ಖುಷಿ ಪಟ್ಟರೆ. ಬಟ್ ಅವ್ರಿಗೆ ಇನ್ನೊಂದು ಆಘಾತ ಕಾದಿದೆ. ಇಲ್ಲಿ ಕೀರ್ತಿ ಸತ್ಯನ ಹೇಳೇ ಬಿಡ್ತಾಳೆ, ನಾನು ಯಾಕೆ ಹೋಗ್ತಿದ್ದೇನೆ ಅಂದರೆ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಡಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, ಅದನ್ನು ಸಹಿಸೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ, ಅದಕ್ಕೆ ನಾನು ಹೋಗ್ತಿದ್ದೀನಿ ಅಂತ ಕೀರ್ತಿ ಕೆಂಡ ಕಾಡ್ತಿದ್ದಾಳೆ, ಅಮ್ಮಂಗೆ ಎದುರು ಮಾತಾಡ್ತಿದ್ದಾಳೆ. ಆದರೆ ಇಲ್ಲಿ ಅಮ್ಮ ಕಾರುಣ್ಯ ಮಾತ್ರ ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಕೀರ್ತಿಗೆ ಬುದ್ಧಿ ಹೇಳುವುದು ಅಸಾಧ್ಯವಾಗ್ತದೆ. Because ಕೀರ್ತಿ ಯಾರ ಮಾತನ್ನು ಕೇಳೋಕೆ ರೆಡಿ ಇಲ್ಲ. ಇಲ್ಲಿ ಕಾವೇರಿಯವ್ರಿಗೂ ಕೂಡ ಅದೇ ಬೇಕಿತ್ತು, ಕೀರ್ತಿ ಅಲ್ಲಿಗೆ ಹೋಗೋದು. ಕೀರ್ತಿ ಹೋದರೆ ಮಾತ್ರ ಅವಳೇ ಬ್ರಹ್ಮಾಸ್ತ್ರ ಅಂತ ಅಂದ್ಕೊಂಡಿರೋ ಕಾವೇರಿ ಅದನ್ನು ತಡೆಯೋಕೆ ಸಾಧ್ಯ, ವೈಷ್ಣು ಮತ್ತು ಲಕ್ಷ್ಮಿ ಕ್ಲೋಸ್ ಆಗದೆ ಇರೋಕೆ ಸಾಧ್ಯ ಅಂತ ಅವರು ಭಾವಿಸಿದ್ರು. ಅದೇ ರೀತಿ ಕೀರ್ತಿ ಎಂಟ್ರಿ ಕೊಡ್ತದಾಗೆ ಇಲ್ಲಿ ವೈಶ್ ಮತ್ತು ಲಕ್ಷ್ಮಿಗೆ ಖಂಡಿತ ವರ್ಕ್ಶಾಪಲ್ಲಿ ಶಾಕ್ ಆಗೋದಂತೂ ಗ್ಯಾರಂಟಿ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಕಂಡಕಾರೋದ್ರ ಜೊತೆಗೆ ಈ ಕಡೆ ಕೀರ್ತಿ ಹುಚ್ಚಿ ಆಗ್ತಾಳ, ವೈಷ್ಣವ್ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೋತಾನೆ. ಏನಾಗುತ್ತೆ ಮುಂದೆ ನಾವು.